Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 77ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಮಧೂರು ರಾಮಪ್ರಕಾಶ ಕಲ್ಲೂರಾಯ, ವ್ಯಾಖ್ಯಾನಕಾರರು ಗಣರಾಜ ಕುಂಬ್ಳೆ.
ಅಶ್ವಮೇಧದ ಕುದುರೆಯನ್ನು ಬಿಡಲಾರೆ ಎನ್ನುವಂತಹ ಹಠ ಸುಬಾಹುವಿಗೆ, ಕಟ್ಟಿದ ಕುದುರೆಯನ್ನು ಬಿಡಿಸಿಕೊಂಡು ಹೋಗುತ್ತೇವೆ ಎನ್ನುವಂತಹ ಹಠ ಶತ್ರುಘ್ನ ಸೈನ್ಯದವರಿಗೆ. ಎರಡೂ ಸೈನ್ಯಗಳು ಯುದ್ಧಕ್ಕೋಸ್ಕರವಾಗಿ ಅಪ್ಪಣೆಗಾಗಿ ಕಾಯುತ್ತಾ ಇವೆ. ಸುಬಾಹು ಕ್ರೌಂಚವ್ಯೂಹಾಕೃತಿಯಲ್ಲಿ ತನ್ನ ಸೈನ್ಯವನ್ನು ನಿಲ್ಲಿಸಿದ್ದಾನೆ. ಯುದ್ಧ ಇನ್ನೇನು ಆರಂಭವಾಗಬೇಕಾಗಿದೆ. ಈ ದೃಶ್ಯವನ್ನು ಶತ್ರುಘ್ನ ಸೈನ್ಯದವರು ನೋಡಿದರಂತೆ. ನೋಡಿದಾಗ ಏನಾಯಿತು?
ಅತ್ತಲ್ ಮರುವಕ್ಕಮಿಂತು ಏರ್ಪಟ್ಟ ಪವಣ ಪೊಸಗೈಮೆಯಂ ದಿಟ್ಟಿಪುದುಂ ಕಲಿಯಾಗಿ ಬೆಟ್ಟುವೆರ್ಚಿ ಬೊಬ್ಬಿರಿದು ದೊಣೆಯಂ ಕಣೆಯಿನ್ ಅಣಿಗೈದು ಬೊಬ್ಬಿರಿದು ದೊಣೆಯಂ ಕಣೆಯಿನ್ ಅಣಿಗೈದು ಕೈಯ ತೆಳ್ವಾಳಂ ಮಸೆದುಂ ಬಿಲ್ಲ ಹೆದೆಯಂ ಪೊಸೆದುಂ ದಿಟ್ಟಮಾಯ್ತು.
ಶತ್ರುಘ್ನ ಕಡೆಯ ಯೋಧರಿಗೆಲ್ಲ ಕುತೂಹಲ. ಇದೇನು ಈಗಾಗಲೇ ಒಬ್ಬ ಮುಖ್ಯ ಯೋಧ ಸೋತು ಹೋಗಿದ್ದ, ಬಹುಶಃ ಕುದುರೆಯನ್ನು ಬಿಟ್ಟುಕೊಟ್ಟಾರೆನ್ನುವಂತಹ ನಿರೀಕ್ಷೆಯಲ್ಲಿದ್ದರೆ ಮತ್ತೆ ವ್ಯೂಹರಚನೆ ಮಾಡಿ ಯುದ್ಧಕ್ಕೆ ಸಿದ್ಧರಾಗಿದ್ದಾರಲ್ಲ. ಶತ್ರುಘ್ನ ಸೈನ್ಯದವರಿಗೆ ಓಹೋ, ಇನ್ನು ಯುದ್ಧ ನಡೆಯಲಿಕ್ಕಿದೆ ಎನ್ನುವ ಉತ್ಸಾಹ ಹೆಚ್ಚಿತಂತೆ. ಯೋಧರಿಗೆಲ್ಲ ಯುದ್ಧ ಎನ್ನುವುದು ಉತ್ಸವದ ಹಾಗೆ. ಯೋಧರ ಯುದ್ಧ ಸನ್ನದ್ಧತೆ ಹೀಗಿದೆ. ತಮ್ಮ ಕಣೆಗಳನ್ನು ಅಣಿಗೈದರಂತೆ. ಅಂದ್ರೆ ಬಾಣಗಳನ್ನು ಎಷ್ಟೆಷ್ಟು ಬೇಕೋ ಅಷ್ಟಷ್ಟನ್ನು ತಾವು ತೆಗೆದುಕೊಂಡು ಅವುಗಳನ್ನೆಲ್ಲ ತಮ್ಮ ಬತ್ತಳಿಕೆಯಲ್ಲಿ ತುಂಬಿಕೊಂಡರಂತೆ. ಬಾಳನ್ನು ನಿತ್ಯವೂ ಮಸೆಯುತ್ತಾರಾದರೂ ಮತ್ತೆ ಮತ್ತೆ ಬಾಳನ್ನು ಮಸೆದು ಅದರ ಹರಿತವನ್ನು ಪರೀಕ್ಷೆ ಮಾಡಿಕೊಂಡರಂತೆ. ಬಿಲ್ಲಿನ ಹೆದೆಯನ್ನು ಬಾಣ ಪ್ರಯೋಗ ಮಾಡುವ ಹೊತ್ತಿಗೆ ಕಟ್ಟುತ್ತಾರಾದರೂ ಕಟ್ಟಿದ ಹೆದೆ ಬಿಗಿಯಾಗಿದೆಯೇ ಎನ್ನುವುದಾಗಿ ಹೊಸೆದು ತಮ್ಮ ದಿಟ್ಟತನವನ್ನು ತೋರಿಸಿದರಂತೆ. ಇಷ್ಟೆಲ್ಲ ಉತ್ಸಾಹವನ್ನು ತನ್ನ ಕಡೆಯ ವೀರರೆಲ್ಲ ತೋರುತ್ತಿದ್ದರೆ ಶತ್ರುಘ್ನನಿಗೆ ತನ್ನ ಶತ್ರುವಿನ ಬಗ್ಗೆ ಬಹಳ ಕುತೂಹಲ. ಆ ಕುತೂಹಲದಿಂದ
ಆ ಪೊಳ್ತಿಂಗೆ ಶತ್ರುಹಂ ಮಂತ್ರಿಯಂ ಅಯ್ಯ ಎಮ್ಮ ಕುದುರೆಯಂ ಸೆರೆವಿಡಿದು ಅನ್ನೆ ಬರಂ ಎಮ್ಮೊಡನೆ ಕೈಗೈದ ಕಲಿಯಾವನ್ ಈಗಳ್ ಬಲ್ಪಡೆವೆರಸು ಬಂದು ಇದಿರ್ಚುವನ್ ಆವನ್ ಆವನಾಡಿದು ಏನ್ ಎಮ್ಮೊಳ್ ಕಾದಲಾರ್ಪನೇ ಪೇಳ್ ಪೇಳ್ ಎಂದು ಕೇಳಲೊಡಂ. ಆ
ಮಂತ್ರಿಯಾದ ಸುಮತಿಯೊಂದಿಗೆ ಶತ್ರುಘ ಪ್ರಶ್ನೆಯನ್ನು ಮಾಡುತ್ತಾನೆ. ಶತ್ರುಘ್ನನಿಗೂ ಎಚ್ಚರ, ರಾಮನಿಂದಲೇ ಸಲಹೆಯನ್ನು ಪಡೆದು ಬಂದಿದ್ದಾನೆ. ಎಲ್ಲರೊಂದಿಗೂ ಏಕಾಏಕಿ ಯುದ್ಧ ಮಾಡುವುದಲ್ಲ, ಸ್ವಲ್ಪ ಅಳತೆ ನೋಡಿ ಹೆಜ್ಜೆ ಇಡಬೇಕು ಎನ್ನುವುದಾಗಿ ಸ್ವಲ್ಪ ಎಚ್ಚರದಿಂದ ವ್ಯವಹರಿಸುತ್ತಾನೆ. ಮಂತ್ರಿಯಾದಂತಹ ಸುಮತಿಯಲ್ಲಿ ಈ ವೀರ ಯಾರು ಎನ್ನುವ ಪ್ರಶ್ನೆಗಳನ್ನು ಕೇಳುತ್ತಾನೆ. ಈಗಾಗಲೇ ನಮ್ಮೊಂದಿಗೆ ಯುದ್ಧ ಮಾಡಿ ಸೋತು ಹೋದಂತಹ ವೀರ ಯಾರು, ಈಗ ಬಂದವನು ಯಾರು? ಅಂದ್ರೆ ಸೋತವರ ಕಡೆಯಿಂದ ಕುದುರೆಯನ್ನು ಒಪ್ಪಿಸುವುದಕ್ಕಾಗಿ ಬರದೆ ಮತ್ತೆ ಯುದ್ಧಕ್ಕೆ ಬಂದಿದ್ದಾನೆಂದರೆ ಅವನ ಪೌರುಷ ಏನು? ಇಂತಹ ಪೌರುಷವಂತರಿರುವಂತಹ ನಾಡು ಯಾವುದು? ಈ ಪೌರುಷದ ವ್ಯಕ್ತಿಗಳನ್ನೆಲ್ಲ ಒಂದುಗೂಡಿಸಿಕೊಂಡು ನಾಯಕನಾಗಿ ಬಂದ ದೊರೆ ಯಾರು? ಈ ದೊರೆ ನಮಗೆ ದೊರೆಯೇ, ಅಂದರೆ ಸರಿ ದೊರೆಯೇ, ಸಮಾನನೇ ಅಥವಾ ಪ್ರಬಲನೇ ಎಂಬಿತ್ಯಾದಿ ವಿಚಾರಗಳನ್ನು ಮುಂದಾಗಿ ಸುಮತಿಯಲ್ಲಿ ಮಾಡುತ್ತಾ ಬರುತ್ತಾ ಇದ್ದಾನೆ. ಆಗ ಮಂತ್ರಿ ಸುಮತಿ ವಿವೇಕದಿಂದ ಹೀಗೆ ಹೇಳುತ್ತಾನೆ.
ಇದೇ ತೋರ್ಪುದು ಚಕ್ರಾಂಗಪುರವರಂ ಈರಾಯಂ ನಾಡವೊಡೆಯನ್ ಮೊನೆಯ ಮೊದಲೊಳ್ ತನಯನ್ ಅಳವಳಿದನೆಂದು ಅರಿತು ಎಮ್ಮೊಳೆತ್ತಿ ಬಂದಿರ್ಪಂ ಕಡುಗಲಿದಲ್ ಇವಂ ಕಾದಿಗೆಲ್ವೊಡೆ ಎಮ್ಮಿನ್ ಅಸದಳಂ ಈತನೊಳ್ ಕಾದುವ ಬೀರನಾವನೋ ಎಂದು ಸೇನೆ ಬೆರಗುವಡೆ ನುಡಿದಂ.
ಮಂತ್ರಿಯಾದ ಸುಮತಿಯು ಶತ್ರುಘ್ನಿಗೆ ಹೀಗೆ ಪರಿಚಯವನ್ನು ಮಾಡಿಕೊಡುತ್ತಾನೆ. ಇದು ಚಕ್ರಾಂಕಪುರ ಸ್ವಾಮಿ, ಈತ ನಾಡೊಡೆಯನಾದಂತಹ ಸುಬಾಹು ಸೈನ್ಯ ಸಹಿತವಾಗಿ ಬಂದಿದ್ದಾನೆ. ಅವನು ಬಂದುದಕ್ಕೆ ಕಾರಣ ಮತ್ತೇನೂ ಅಲ್ಲ, ಈ ಮೊದಲು ನಮ್ಮೊಂದಿಗೆ ಕಾಳಗ ಕೊಟ್ಟವನು ಆತನ ಮಗನಾದಂತಹ ದಮನನೇ. ಆ ದಮನ ನಮ್ಮವರೊಂದಿಗೆ ಹೋರಾಟ ಮಾಡಿ ಸೋತಿದ್ದಾನೆ. ಅವನು ಸೋತ ವರ್ತಮಾನವನ್ನು ಕೇಳಿ ಕಡುಗಲಿಯಾದಂತಹ ಸುಬಾಹು ಈತ ಇಲ್ಲಿಗೆ ಬಂದಿದ್ದಾನೆ. ಅವನು ಹೆಸರಿನಲ್ಲಿ ಮಾತ್ರ ಸುಬಾಹು ಅಲ್ಲ, ಅವನು ನಿಜವಾಗಿಯೂ ಸುಬಾಹುವೇ ಹೌದು, ಸುಭುಜನೇ ಹೌದು. ಈತನೊಂದಿಗೆ ಕಾದುವುದು ಬಹಳ ಕಷ್ಟ ಎನ್ನುವುದಾಗಿ ನನ್ನ ಯೋಚನೆ ಎನ್ನುವುದಾಗಿ ಹೇಳುತ್ತಾನೆ. ಈ ಮಾತನ್ನು ಕೇಳಿದಾಗ ಉತ್ಸಾಹದಿಂದಿದ್ದಂತಹ ಸೇನೆಗೆ ಆಶ್ಚರ್ಯವಾಯಿತಂತೆ. ಇಷ್ಟು ಹೊತ್ತಿಗೆ ಶತ್ರುಘ್ನ ಸೈನ್ಯದಲ್ಲಿದ್ದಂತಹ ಸೀತೆಯ ಅನುಜನಾದಂತಹ ಲಕ್ಷ್ಮೀನಿಧಿ,
ಆ ನುಡಿಯಂ ಮಾಂಗರಿಸಿ ಲಕ್ಷ್ಮೀ ನಿಧಿತಾಂ ಕೈ ಒಯ್ದು ಏತರ ಪೊಳ್ಳುರಾಯಂ ಎನ್ನೊಂದು ಸೂಟಿಯ ಗಜೆಯ ಬಡಿಗೆ ಎಡೆಗಿಡದೇಂ ಪೋಕುಂ ಸಂತಂ ನೋಳ್ಪುದು ಎನ್ನೊಂದು ಕೈ ಚಳಕಮನ್ ಎಂದು ಪನ್ನತಿಗೆಯ ಗಂಡ ಗರ್ವದಿಂ ನುರ್ಗಿನೊಳ್ದ ಅರುಮೊಗನಂತಿರೇ. ಕೋಂಚೆ ಗೋಂಟೆ ಎತ್ತಂಗೆ ಎತ್ತಿ ನಡೆವುದುಂ ಕೊಂಚೆ ಗೋಂಡೆ ಎತ್ತಂಗೆ ಎತ್ತಿ ನಡೆವುದುಂ ಬೆಂಬಳಿಯ ಕಾಲಾಳದಳಂ ವ್ಯೂಹಮಂ ಮುತ್ತಿದುದು ಬೆಂಬಳಿಯ ಕಾಲಾಳದಳಂ ವ್ಯೂಹಮಂ ಮುತ್ತಿದುದು.
ಜನಕನ ಮಗನಾದಂತಹ ಲಕ್ಷ್ಮೀನಿಧಿ ರಾಮಾಶ್ವಮೇಧದಲ್ಲಿ ಸೀತೆಯ ಸಹೋದರನೊಬ್ಬ ಈ ರೀತಿಯಲ್ಲಿ ಯುದ್ಧಕ್ಕೆ ಶತ್ರುಘ್ನನೊಂದಿಗೆ ಬರುತ್ತಿದ್ದಾನೆ. ಈತ ಸೇನೆಯ ನಡುವಿನಿಂದ ಎದ್ದು ನಿಂತನಂತೆ. ಮಂತ್ರಿಯ ಮಾತನ್ನು ಕೇಳಿ ಕರತಾಡನವನ್ನು ಮಾಡಿದನಂತೆ. ಆದರೆ ಅವನು ಮಾಡಿದ ಕರತಾಡನ ಅದು ಅನುಮೋದನೆಯದಲ್ಲ, ಅದು ವಿರೋಧದ್ದು. ಕರತಾಡನದ ಮೂಲಕವಾಗಿ ತನ್ನ ಮಾತನ್ನು ಆತ ಒತ್ತಿ ಹೇಳುತ್ತಿದ್ದಾನೆ. ಇವನು ಯಾವ ಪೊಳ್ಳುರಾಯ, ಇವನನ್ನು ನೀವು ಈ ರೀತಿಯಲ್ಲಿ ಬಣ್ಣಿಸುತ್ತಿದ್ದೀರಲ್ಲ, ಏನು ನಾವು ಆಯುಧದಲ್ಲಿ ಪಳಗಿದವರಲ್ಲವೇ? ನಾನು ನನ್ನ ಕೈಯ ಆಯುಧವಾದಂತಹ ಗದೆಯನ್ನೇನಾದರೂ ಎತ್ತಿ ಹಿಡಿದು ಹೊಡೆದೆ ಅಂತಾದರೆ ನನ್ನ ಕೈ ಚಳಕಕ್ಕೆ ಬೀಳದವನು ಯಾರಿದ್ದಾನೆ ಎನ್ನುವ ಗರ್ವದ ಮಾತನ್ನು ವೀರೋಚಿತವಾಗಿ ಆಡುತ್ತಾನೆ. ವಯಸ್ಸಿನಲ್ಲಿ ಲಕ್ಷ್ಮೀನಿಧಿಯೇನು ಬಹಳ ದೊಡ್ಡವನಲ್ಲವಂತೆ, ಆದರೆ ಯುದ್ಧದ ಗರ್ವದಲ್ಲಿ ಆತ ಹಿರಿಯನಂತೆ ಹೋರಾಟದ ಕಣಕ್ಕೆ ನುಗ್ಗಿ ಹೋಗಲು ಹೊರಡುತ್ತಾನೆ. ಕವಿ ಹೇಳ್ತಾನೆ, ಅವನು ಆರ್ಮೊಗದವನಂತೆ ಹೊರಟನಂತೆ. ಆರ್ಮುಗದವ ಅಂದ್ರೆ ಷಣ್ಮುಖ. ಲಕ್ಷ್ಮೀನಿಧಿ ಯಾವಾಗ ತಾನು ಯುದ್ಧಕ್ಕೆ ಹೋಗುತ್ತೇನೆ ಎನ್ನುವುದಾಗಿ ಕೈಯಾಯುಧವನ್ನು ಝಳಪಿಸಿದನೋ, ಶತ್ರುಘ್ನ ಕಣ್ಸನ್ನೆಯ ಮೇರೆಗೆ ಯುದ್ಧಕ್ಕೆ ಅಪ್ಪಣೆ ಸಿಕ್ಕಿ ಯೋಧರೆಲ್ಲರೂ ಲಕ್ಷ್ಮೀನಿಧಿಯ ಬೆಂಬಲದೊಂದಿಗೆ ಯುದ್ಧಕ್ಕಾಗಿ ಸನ್ನದ್ಧರಾದರು, ಮುಂದೊತ್ತಿದರು. ಹೇಗೆ ಯುದ್ಧ ನಡೆಯಿತು, ಆ ಯುದ್ಧದ ವೈಭವವನ್ನು ಕೇಳಿ.
ಅಂದುಂ ಮುತ್ತಿಯುಂ ಕೊಪ್ಪರಿಸಿಯುಂ ಸಾರ್ದುಂ ಸೇರ್ದುಂ ಕಾಳಾಳ್ಗಳ್ ಕಾಲಾಳ್ಗಳಂ ತೇರಾಳ್ಗಳ್ ತೇರಾಳ್ಗಳಂ ಗೋಳಾಯ್ತರ್ ಗೋಳಾಯ್ತರಂ ಸಾದಿಗಳ್ ಸಾದಿಗಳನ್ ಇದಿರ್ಚಿ ಕಾದು ತಿರಲೊಡಂ
ಯುದ್ಧರಂಗದಲ್ಲಿ ಯುದ್ಧ ಆರಂಭವಾದಾಗ ಒಂದು ಶಿಸ್ತಿನಂತೆ ಯುದ್ಧ ನಡೆಯುತ್ತಿದೆ. ಕಾಲಾಳುಗಳು ಕಾಲಾಳುಗಳ ನಡುವೆ ಯುದ್ಧವನ್ನು ಮಾಡುತ್ತಿದ್ದಾರೆ, ತೇರಾಳುಗಳು ತೇರಾಳುಗಳ ನಡುವೆ ಯುದ್ಧವನ್ನು ಮಾಡ್ತಾ ಇದ್ದಾರೆ, ಗೋಳಾಯಿತ್ತರು ತಮ್ಮ ತಮ್ಮ ನಡುವೆ ಯುದ್ಧವನ್ನು ಮಾಡ್ತಾ ಇದ್ದಾರೆ, ಸಾದಿಗಳು ಸಾದಿಗಳನ್ನೇ ಹುಡುಕಿ ಹೋಗಿ ಹೊಡೆಯುತ್ತಿದ್ದಾರೆ. ಇದು ಒಂದು ಬಗೆಯಲ್ಲಿ ಯುದ್ಧರಂಗದ ಶಿಸ್ತು. ಈ ರೀತಿಯಲ್ಲಿ ಯುದ್ಧದ ರಂಗ ಅತ್ಯಂತ ರೋಚಕವಾಗಿ ಉತ್ಸಾಹಯುತವಾಗಿ ಹೇಗೆ ಮುಂದುವರಿಯಿತು ಎನ್ನುವುದನ್ನು ಕವಿ ಬಣ್ಣಿಸುತ್ತಾ ಬರುತ್ತಾನೆ. ಆಗ ಕ್ರೌಂಚದ ಮುಖದಲ್ಲಿದ್ದ ಸುಕೇತು ಎಂಬಂತಹ ಸುಬಾಹುವಿನ ತಮ್ಮನು ಲಕ್ಷ್ಮೀನಿಧಿಯನ್ನು ತಡೆಯುತ್ತಾನೆ.
ನಿಲ್ ನಿಲ್ ಜವಹುರದ ಪೆರ್ವಾಗಿಲಂ ಪುಗುತರ್ಪಂತಿರೆ ಬರ್ಪ ಅಳಿಬೀರ ನೀನಾರವಂ ಎಂದು ಜರ್ವಿದಂ.
ಏನಯ್ಯ ನೀನು ನೇರವಾಗಿ ವ್ಯೂಹಾಕೃತಿಯಲ್ಲಿರುವಂತಹ ಸೈನ್ಯವನ್ನು ನುಗ್ಗಿ ನುಗ್ಗಿ ಬಂದು ನಾಶ ಮಾಡುವುದಕ್ಕಾಗಿ ಹೊರಟಿದ್ದೀಯಲ್ಲ, ಏನು ಅಂತ ತಿಳ್ಕೊಂಡಿದ್ದಿ? ಪ್ರವೇಶ ಮಾಡುವುದು ಸುಲಭ, ಆದರೆ ಮುಂದುವರಿಯುವುದು ಕಷ್ಟ. ಯಾಕೆ? ಈ ಕ್ರೌಂಚ ವ್ಯೂಹ ಎನ್ನುವುದು ಇದು ಯಮನ ಸಂಯಮಿನಿ ಪಟ್ಟಣದ ಹಾಗೆ. ಯಾರಯ್ಯ ನೀನು, ನೀನು ಯಾರವನು ಎನ್ನುವುದಾಗಿ ಕೆಣಕು ನುಡಿಯನ್ನಾಡುತ್ತಾನೆ. ಆಗ ಲಕ್ಷ್ಮೀನಿಧಿಯು
ಆನ್ ಆರವನಲ್ತು ಜವನ ಎರ್ಮೆ ಓರಿಯವಂ ನಿನ್ನನು ಉಯ್ವೊಡೆಂದೆ ಬಂದೆನ್ ಎಂದಂ.
ಸುಕೇತುವಿನ ಮಾತನ್ನು ಕೇಳಿ ಲಕ್ಷ್ಮೀನಿಧಿಗೆ ಚುಚ್ಚಿದಂತಾಯಿತು. ತಾನು ಆರವನ್ ಆರವನ್ ಅಂದ್ರೆ ತಾನು ಆರವನೂ ಅಲ್ಲ, ಅದು ನಿನಗೆ ಬೇಕಾಗಿಯೂ ಇಲ್ಲ, ನಾನು ಎಮ್ಮೆ ಹೋರಿಯವ ಎನ್ನುವುದಾಗಿ ತಿಳಿ. ಎಮ್ಮೆ ಹೋರಿ ಅಂದ್ರೆ ಕೋಣ ಅಂತ ಅರ್ಥ. ತಾನು ಯಮನ ಕೋಣನ ಕಡೆಯಿಂದ ಬಂದಿದ್ದೇನೆ ಎಂದ. ಯಮನ ಕೋಣನ ಕಡೆಯಿಂದ ಬಂದಿದ್ದೇನೆ ಅಂದ್ರೆ ಅವನನ್ನು ಕೊಲ್ಲುವುದಕ್ಕಾಗಿಯೇ ಬಂದಿದ್ದೇನೆ ಅಂತ ಅರ್ಥ. ನಿನ್ನನ್ನು ಒಯ್ಯಲೆಂದೇ ಬಂದಿದ್ದೇನೆ ಎನ್ನುವುದಾಗಿ ಲಕ್ಷ್ಮೀನಿಧಿ ಅತ್ಯುತ್ಸಾಹದಿಂದ ಗರ್ಜಿಸಿದಾಗ ಸುಕೇತುವಿಗೂ ಸಿಟ್ಟು ನೆತ್ತಿಗೇರಿತು. ಸಿಟ್ಟುಗೊಂಡ ಸುಕೇತುವು
ಆ ನುಡಿಗೆ ಸುಕೇತು ಕಿಸುಗಂಚಿ ಗಜಗೊಂಡು ತನ್ನ ತೇರಿನ್ ಇಳೆಗೆ ಧಿಮ್ಮನೆ ಧುಮ್ಮಿಕ್ಕಿ ಮಾರಾಂತ ಬಲ್ಲಾಳ್ತನದ ಬಂಡನನ್ ಒತ್ತಿ ಅಂತಪ್ಪೊಡೆ ಇನಿತೊಂದು ಬಡಿಯ ನಾನು ಕೊಂಡೊಯ್ದು ಪೋಗು ಎಂದು ಮೋದುವನ್. ಇನಿತೊಂದು ಬೇಗದಿಂ ಜನಕಜಂ ಕುಳ್ತು ಪಗೆಯ ಬಡಿಗೆ ತಪ್ಪಿ ತನ್ನ ಗಜೆಯಿಂದೆ ಮೊಳಕಾಲ ಕೀಲನ್ ಇಟ್ಟಂ.
ಲಕ್ಷ್ಮೀನಿಧಿ ತಾನು ಯಮನ ಕೋಣನ ಕಡೆಯಿಂದ ಬಂದಿದ್ದೇನೆ ಎಂದಾಗ ಅಷ್ಟೇ ವ್ಯಂಗ್ಯವಾಗಿ ಸುಕೇತು ಮಾತಾಡ್ತಾನೆ. ರಥದಿಂದ ದಿಟ್ಟನೆ ಹಾರಿದನಂತೆ. ಕೈಯಲ್ಲಿ ತಾನೂ ಕೂಡ ಗದೆಯನ್ನೆತ್ತುತ್ತಾ, ಓಹೋ, ನೀನು ಕೊಂಡು ಹೋಗುವುದಕ್ಕಾಗಿ ಬಂದಿದ್ದೀಯಾ, ಹಾಗಿದ್ರೆ ಇದನ್ನೇ ಕೊಂಡು ಹೋಗು ಎಂದು ತಾನು ಕೊಟ್ಟ ಒಂದು ಹೊಡೆತವನ್ನು ಆತ ಸಹಿಸಿಕೊಳ್ಳಲಾಗದಂತೆ ಮಾಡಿಬಿಡುತ್ತಾನೆ. ನೀನು ಕೊಂಡು ಹೋಗುವುದಾದರೆ ಹೊಡೆತ ಕೊಂಡು ಹೋಗು. ಇವರಿಬ್ಬರಿಗೂ ಕೂಡ ಗದಾಯುದ್ಧವೇ ಮೊದಲಾಯಿತು. ಒಂದು ಹೊಡೆತವನ್ನು ಸುಕೇತು ಕೊಟ್ಟಾಗ ಆ ಹೊಡೆತದಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಲಕ್ಷ್ಮೀನಿಧಿ ಕುಳಿತನಂತೆ. ಅಂದ್ರೆ ಮೇಲ್ಭಾಗಕ್ಕೆ ಹೊಡೆದಾಗ ಕುಳಿತು ತಪ್ಪಿಸಿಕೊಂಡ. ಅವನು ಕುಳಿತು ತಪ್ಪಿಸ್ತಾನೆ ಎನ್ನುವುದನ್ನು ಅರಿತಂತಹ ಸುಕೇತು ಮತ್ತೆ ಅವನಿಗೆ ಹೊಡೆದಾಗ ಆತ ಮೊಣಕಾಲಿಗೆ ಹೊಡೆಯುವುದಕ್ಕೆ ಬಂದ. ಆಗ ನೆಗೆಯುವುದಕ್ಕೆ ತೊಡಗುತ್ತಾನೆ. ಮುದ್ದಣ ಕವಿ, ಆತ ವ್ಯಾಯಾಮ ಶಿಕ್ಷಕನೂ ಹೌದು. ಯುದ್ಧದಲ್ಲಿ ಮೈಕೈಗಳನ್ನು ಹೇಗೆ ಚುರುಕಾಗಿ ಬಳಸಿಕೊಳ್ಳುತ್ತಾರೆ ಎನ್ನುವ ನೈಜ ಚಿತ್ರವನ್ನು ವ್ಯಾಯಾಮ ಶಿಕ್ಷಕನೂ ಆಗಿರುವಂತಹ ಈ ಕವಿ ಬಣ್ಣಿಸುವುದು ಇನ್ನೂ ಸೊಗಸಾಗಿ ನಮಗೆ ಕಾಣಿಸ್ತದೆ. ವೀರರಸದ ಜೊತೆಗೆ ಹಾಸ್ಯರಸವನ್ನೂ ಮೆರೆಸಿ ಏಕತಾನತೆಯನ್ನು ಮುರಿಯುವುದಕ್ಕೆ ಕವಿ ಪ್ರಯತ್ನಿಸ್ತಾನೆ.
ಒಡನೆಯೇ ಸುಧ್ವಜನುಂ ಪಿಂಜರಿದು ಅರಿಯ ಕೈಯಂ ಕುಟ್ಟಿದಂ ಮತ್ತಂ ಇರುವರುಂ ಎಳ್ದು ಗದೆಗಳಂ ತಿರುಪುದೇ ಜಡಿದುಂ ಬಡಿದುಂ ಪಿಡಿದುಂ ಪೊಣರ್ದಲ್.
ಗದಾಯುದ್ಧವು ಮತ್ತೆ ಮತ್ತೆ ವೀರೋತ್ಸಾಹದಿಂದ ಮುಂದುವರಿಯುತ್ತಿದೆ. ಸುಕೇತು ಲಕ್ಷ್ಮೀನಿಧಿಯ ಹೊಡೆತಕ್ಕೆ ತಪ್ಪಿಸಿಕೊಳ್ಳುವುದಕ್ಕಾಗಿ ಒಮ್ಮೆಲೆ ಹಿಂದಕ್ಕೆ ನೆಗೆಯುತ್ತಾನೆ. ತನ್ನ ಗದೆಯಿಂದ ಲಕ್ಷ್ಮೀನಿಧಿಯ ಕೈಯನ್ನೇ ಹೊಡೆಯುತ್ತಾನೆ. ಆಮೇಲೆ ಇಬ್ಬರೂ ಕೂಡ ಬಿದ್ದರೂ ಮತ್ತೆ ಎದ್ದುಕೊಂಡು ತಮ್ಮ ತಮ್ಮ ಗದೆಗಳನ್ನು ತಿರುಗಿಸುತ್ತಾ ನಿರಂತರವಾಗಿ ಬೇರೆ ಬೇರೆ ಭಾಗಗಳಿಗೆ ಹೊಡೆದು ಹೊಡೆದು ಹೋರಾಟದ ಕಣ ಅತ್ಯದ್ಭುತವಾಯಿತಂತೆ, ಅತಿ ರೌದ್ರವಾಯಿತಂತೆ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಮಧೂರು ರಾಮಪ್ರಕಾಶ ಕಲ್ಲೂರಾಯ, ವ್ಯಾಖ್ಯಾನಕಾರರು ಗಣರಾಜ ಕುಂಬ್ಳೆ. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.